ಎಲ್ರಿಗೂ ನಮಸ್ಕಾರ. ಇವತ್ತು ಇಪ್ಪತ್ತು ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಇಪ್ಪತ್ತು ಹೆಸರಿಗೆ ಕವನ. ಸೊ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ವಿಡಿಯೋನ ಫುಲ್ ನೋಡಿ. ಸೊ ಯಾರ ಹೆಸರು ಬರಲ್ವೋ ಅವರು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನವನ್ನು ಬರ್ಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ವನಜ ಅಂತ. ಸೊ ವನಜ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ವನಜ ಅವರ ಬಗ್ಗೆ ಒಂದು ಕವನ. ಎಲ್ಲರೊಟ್ಟಿಗೆ ನೀವು ಖುಷಿಯಾಗಿರುವುದು ಸಹಜ, ನಿಮ್ಮಲ್ಲಿದೆ ಪ್ರೀತಿ ಸ್ನೇಹದ ಕಣಜ, ಸದಾ ಹಸನ್ಮುಖಿಯಾಗಿರಿ ವನಜ. ಸೊ ವನಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಎರಡನೇ ಹೆಸರು ಬಂದು ವಿಕಾಸ್ ಅಂತ. ಸೊ ವಿಕಾಸ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ವಿಕಾಸ್ ಅವರ ಬಗ್ಗೆ ಒಂದು ಕವನ. ನಿಮ್ಮಲ್ಲಿ ಇಲ್ಲ ಯಾವುದೇ ಥರದ ಮೋಸ, ಸದಾ ಬದುಕಿನಲ್ಲಿ ಮಾಡಿ ಅಭೂತಪೂರ್ವವಾದ ಸಾಹಸ, ನಿಮ್ಮ ಬದುಕು ಗೆಲುವಿನಿಂದ ವಿಕಸಿತ ಹೊಂದಲಿ ವಿಕಾಸ. ಸೊ ವಿಕಾಸ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಧನಲಕ್ಷ್ಮಿ ಅಂತ. ಸೊ ಧನಲಕ್ಷ್ಮಿ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಧನಲಕ್ಷ್ಮಿ ಅವರ ಮೇಲೆ ಒಂದು ಕವನ. ಹೆಸರಿನಲ್ಲೇ ಇದೆ ಲಕ್ಷ್ಮಿ, ಸಾಧಿಸುವುದರಲ್ಲಿ ನೀವು ಯಾರಿಗಿಲ್ಲ ಕಮ್ಮಿ, ಸದಾ ಯಶಸ್ಸು ನಿಮ್ಮದಾಗಲಿ ಧನಲಕ್ಷ್ಮಿ. ಸೊ ಧನಲಕ್ಷ್ಮಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರತೀಶ ಅಂತ. ಸೊ ರತೀಶ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ರತೀಶ್ ಅವ್ರ ಬಗ್ಗೆ ಒಂದು ಕವನ. ಸ್ನೇಹ ಪ್ರೀತಿಯನ್ನು ಬೆಳೆಸುವುದೇ ನಿಮ್ಮ ಆಶಾ, ಪ್ರತಿ ಗಳಿಗೆಯಲ್ಲೂ ನಿಮಗೆ ಸಿಗಲಿ ಶಭಾಷ, ಸದಾ ರಾರಾಜಿಸುತ್ತಲಿರಿ ರತೀಶ. ಸೊ ರತೀಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಮತಾ ಅಂತ. ಸೊ ಮಮತಾ ಅವರು ಕಮೆಂಟ್ ಮಾಡಿದರೆ ಈಗ ಮಮತಾ ಅವರ ಬಗ್ಗೆ ಒಂದು ಕವನ. ಒಳ್ಳೆಯತನಕ್ಕೆ ಸದಾ ನಿಮ್ಮ ಮತ, ನಿಮ್ಮ ಮಾತುಗಳೇ ಕೇಳಲು ಅದ್ಭುತ, ಸದಾ ಮಿಂಚುತ್ತಲಿರಿ ನೀವು ಮಮತಾ. ಸೊ ಮಮತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ನಂದಿನಿ ಅಂತ. ಸೊ ನಂದಿನಿ ಅವರು ಕಮೆಂಟ್ ಮಾಡಿದರೆ ಈಗ ನಂದಿನಿ ಅವರ ಬಗ್ಗೆ ಒಂದು ಕವನ. ಎಂದಿಗೂ ಬರದಿರಲಿ ನಿಮಗೆ ಕಣ್ಣಿನ ಹನಿ, ಇಡೀ ಜಗವೇ ಮೆಚ್ಚುವ ಹಾಗೆ ಆಗಲಿ ನಿಮ್ಮ ಧ್ವನಿ, ನಿರಂತರ ಪ್ರಗತಿ ಸಾಧಿಸಿ ನಂದಿನಿ. ಸೊ ನಂದಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಪ್ರವೀಣ್ ಅಂತ. ಸೊ ಪ್ರವೀಣ್ ಅವರು ಕಮೆಂಟ್ ಮಾಡಿದರೆ ಈಗ ಪ್ರವೀಣ್ ಅವರ ಬಗ್ಗೆ ಒಂದು ಕವನ. ಸದಾ ಗೆಲುವಿನ ಕಡೆ ನಿಮ್ಮ ಬಾಣ, ಕೆಟ್ಟವರಿಗೆ ನೀವು ಎಂದಿಗೂ ದಶಮುಖ ರಾವಣ, ಸದಾ ಮಿನುಗುತ್ತಲಿರಿ ನೀವು ಪ್ರವೀಣ. ಸೊ ಪ್ರವೀಣ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಂಜು ಅಂತ. ಸೊ ರಂಜು ಅವರು ಕಮೆಂಟ್ ಮಾಡಿದರೆ ಈಗ ರಂಜು ಅವರ ಬಗ್ಗೆ ಒಂದು ಕವನ. ಸ್ನೇಹದಲ್ಲಿ ನೀವು ಎಲ್ಲದಕ್ಕಿಂತ ಮುಂದು, ನಿಮ್ಮ ಮನಸ್ಸು ಪಾರದರ್ಶಕವಾದ ಮಂಜು, ಸದಾ ನಗುತ್ತಲಿರಿ ನೀವು ರಂಜು. ಸೊ ರಂಜು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ವಿನಾಯಕ ಅಂತ. ಸೊ ವಿನಾಯಕ ಅವರು ಕಮೆಂಟ್ ಮಾಡಿದರೆ ಈಗ ವಿನಾಯಕ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪ್ರತಿ ಮಾತಲ್ಲಿ ಇರುತ್ತೆ ಒಂದು ತೂಕ, ನೀವಾಗಬಲ್ಲಿರಿ ಒಬ್ಬ ಅದ್ಭುತ ನಾಯಕ, ಸದಾ ವಿಜೃಂಭಿಸುತ್ತಲಿರಿ ನೀವು ವಿನಾಯಕ. ಸೊ ವಿನಾಯಕ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸೋನು ಅಂತ. ಸೊ ಸೋನು ಅವರು ಕಮೆಂಟ್ ಮಾಡಿದರೆ ಸೋನು ಅವ್ರ ಬಗ್ಗೆ ಒಂದು ಕವನ. ಶಿಸ್ತಿನಲ್ಲಿದೆ ನಿಮಗೆ ನಿಮ್ಮದೇ ಕಾನೂನು, ನಿಮ್ಮ ಮನವೇ ಒಂದು ಸಿಹಿಯಾದ ಜೇನು, ಸದಾ ಸಾಧಿಸಿ ಮೆರೆಯಿರಿ ಸೋನು. ಸೊ ಸೋನು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಿರಂಜನ ಅಂತ. ಸೊ ನಿರಂಜನ ಅವರು ಕಮೆಂಟ್ ಮಾಡಿದರೆ ನಿರಂಜನ ಅವ್ರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನು ಬಯಸೋ ಆ ನಿಮ್ಮ ಮನ, ಎಂದಿಗೂ ಬಿಡಬೇಡಿ ನಿಮ್ಮ ತನ, ಸದಾ ನಿರರ್ಗಳವಾಗಿ ಮುಂದುವರೆಯಿರಿ ನೀವು ನಿರಂಜನ. ಸೊ ನಿರಂಜನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸ್ವಾತಿ ಅಂತ. ಸೊ ಸ್ವಾತಿ ಅವರು ಕಮೆಂಟ್ ಮಾಡಿದರೆ ಸ್ವಾತಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಒಳ್ಳೆಯತನವೇ ನಿಮಗೆ ಆರತಿ, ಸದಾ ಎತ್ತರಕ್ಕೆ ಬೆಳೆಯಲಿ ನಿಮ್ಮ ಸಾಧನೆಯ ಕೀರ್ತಿ, ಸದಾ ಸುಖಿಯಾಗಿರಿ ನೀವು ಸ್ವಾತಿ. ಸೊ ಸ್ವಾತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಆನಂದ ಅಂತ. ಸೊ ಆನಂದ್ ಅವರು ಕಮೆಂಟ್ ಮಾಡಿದರೆ ಈಗ ಆನಂದ್ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಆ ಕೆಟ್ಟ ಸ್ವಾರ್ಥದ ಮದ, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಆಯುಧ, ಸದಾ ಆನಂದದ ಬದುಕು ನಿಮ್ಮದಾಗಲಿ ಆನಂದ. ಸೊ ಆನಂದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಶ್ರೀಧರ್ ಅಂತ. ಸೊ ಶ್ರೀಧರ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಶ್ರೀಧರ್ ಅವ್ರ ಬಗ್ಗೆ ಒಂದು ಕವನ. ಸ್ಪಷ್ಟ Kannada ಮಾತನಾಡೋ Kannada ಕುವರ, ನಿಮ್ಮ ಆ ನಿಷ್ಕಲ್ಮಶ ಮನ ಆ ದೇವರು ಕೊಟ್ಟವರ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಶ್ರೀಧರ. ಸೊ ಶ್ರೀಧರ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರಕಾಶ್ ಅಂತ. ಸೊ ಪ್ರಕಾಶ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಪ್ರಕಾಶ್ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಆ ಕೆಟ್ಟ ಆವೇಶ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನಿಮ್ಮ ಆಶಾ, ಸದಾ ಪ್ರಕಾಶಿಸುತ್ತಲಿರಿ ನೀವು ಪ್ರಕಾಶ. ಸೊ ಪ್ರಕಾಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಯಶು ಅಂತ. ಸೊ ಯಶು ಅವರು ಕಮೆಂಟ್ ಮಾಡಿದರೆ ಯಶು ಅವರ ಬಗ್ಗೆ ಒಂದು ಕವನ. ಸದಾ ಯಶಸ್ಸಿನ ಹಾದಿಯಲ್ಲಿ ರಾರಾಜಿಸುತ್ತಾ ಯಶಸ್ವಿಯಾಗಿ ಎಡೆಬಿಡದೆ ಬದುಕನ್ನು ಸಂಭ್ರಮಿಸಿ ಮೆರೆಯಿರಿ ನೀವು ಯಶು. ಸೊ ಯಶು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಂಧ್ಯಾ ಅಂತ. ಸೊ ಸಂಧ್ಯಾ ಅವರು ಕಮೆಂಟ್ ಮಾಡಿದರೆ ಈಗ ಸಂಧ್ಯಾ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮನದಲ್ಲಿ ಸದಾ ಸಿಗುವುದು ಪ್ರೀತಿ ಅನ್ಯೋನ್ಯತೆಗೆ ಆರಾಧ್ಯ, ನಿಮ್ಮ ಗುರಿಗೆ ಮತ್ತು ನಿಮಗೆ ಯಾವುದೇ ಸಮಸ್ಯೆ ಆಗದಿರಲಿ ಮಧ್ಯ, ಸದಾ ಸಹಬಾಳ್ವೆಯಿಂದ ಬದುಕಿ ಸಂಧ್ಯಾ. ಸೊ ಸಂಧ್ಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ನೇಹಾ ಅಂತ. ಸೊ ನೇಹಾ ಅವರು ಕಮೆಂಟ್ ಮಾಡಿದರೆ ಈಗ ನೇಹಾ ಅವರ ಬಗ್ಗೆ ಒಂದು ಕವನ. ಎಂದಿಗೂ ತೀರಲ್ಲ ನಿಮ್ಮ ಕಲಿಕೆಯ ದಾಹ, ನಿಮಗಿದೆ ಸ್ನೇಹ ಪ್ರೀತಿಯಲ್ಲೇ ಮೋಹ, ನಿರಂತರ ಒಳ್ಳೆಯದಾಗಲಿ ನಿಮಗೆ ನೇಹ. ಸೊ ನೇಹಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಮಂಜುನಾಥ್ ಅಂತ. ಸೊ ಮಂಜುನಾಥ್ ಅವರು ಕಮೆಂಟ್ ಮಾಡಿದರೆ ಈಗ ಮಂಜುನಾಥ್ ಅವರ ಬಗ್ಗೆ ಒಂದು ಕವನ. ನಿಮ್ಮ ಸಮಯ ಪ್ರಜ್ಞೆಯ ಧಾಟಿಯೇ ಅದ್ಭುತ, ನೀವು ಕೊಡುವಿರಿ ಸದಾ ಪ್ರೀತಿ ಸ್ನೇಹಕ್ಕೆ ಮಹತ್ವ, ಸದಾ ಹಸನ್ಮುಖಿಯಾಗಿರಿ ನೀವು ಮಂಜುನಾಥ. ಸೊ ಮಂಜುನಾಥ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು, ಕೊನೆಯ ಹೆಸರು ಬಂದು ಗೌರಿ ಅಂತ. ಸೊ ಗೌರಿ ಅವರು ಕಮೆಂಟ್ ಮಾಡಿದರೆ ಈಗ ಗೌರಿ ಅವರ ಬಗ್ಗೆ ಒಂದು ಕವನ. ಪ್ರತಿ ಕ್ಷಣದಲ್ಲೂ ನಗುವ ಆ ನಿಮ್ಮ ಪರಿ, ನಿಮ್ಮ ಕ್ರಿಯಾಶೀಲತೆಯೇ ಒಂದು ಅದ್ಭುತವಾದ ವೈಖರಿ, ಸದಾ ಹೀಗೆ ಖುಷಿಯಾಗಿರಿ ನೀವು ಗೌರಿ. ಸೊ ಗೌರಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕವನವನ್ನು ಬರ್ಕೊಡ್ತೀನಿ ಅಂತ ಹೇಳ್ತಾ ಯಾರೂ ಬೇಜಾರಾಗಬೇಡಿ. ಈ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.